ಎಲ್ಲರಿಗೂ ನಮಸ್ಕಾರ. ಭಾರತೀಯ ವೈದ್ಯಕೀಯ ಸಂಘ ಶಿವಮೊಗ್ಗ ಅರ್ಪಿಸುತ್ತಿರುವ ಈ ಆರೋಗ್ಯದ ಅರಿವು ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಂದು ನಮ್ಮೊಂದಿಗೆ ಹೈಪರ್ ಟೆನ್ಷನ್, ಏರಿದ ರಕ್ತದೊತ್ತಡ, ಇದರ ಬಗ್ಗೆ ನಮ್ಮೆಲ್ಲರಿಗೂ ಅರಿವನ್ನು ಮೂಡಿಸಲು ನಮ್ಮೊಂದಿಗೆ ಇರುವಂತಹ ಪ್ರಸಿದ್ಧ ಹಿರಿಯ ಫಿಸಿಷಿಯನ್ ಆಗಿರುವಂತಹ ಡಾಕ್ಟರ್ ಶ್ರೀಕಾಂತ್ ಹೆಗಡೆ ಅವರು. ಸರ್ ನಮಸ್ತೆ.
ನಮಸ್ಕಾರ. ನಮಸ್ತೆ.
ಸರ್, ಈಗ ವಿಶ್ವ ಆರೋಗ್ಯ ಸಂಸ್ಥೆ ಈಗ ಹೋದ ವರ್ಷದ ಒಂದು ಅಧ್ಯಯನದಲ್ಲಿ ಹೇಳುತ್ತೆ, ಇಡೀ ಜಗತ್ತಲ್ಲಿ ಸುಮಾರು ಪ್ರತಿ ಮೂರು ಜನರಿಗೆ ಒಬ್ಬರಲ್ಲಿ ಬಿ ಪಿ ಕಾಣಿಸ್ಕೊಳ್ಳುತ್ತಂತೆ. ಬಿ ಪಿ ಅಂದರೆ ಸಾಮಾನ್ಯ ಭಾಷೆಯಲ್ಲಿ ನಾನು ಹೇಳಿದ್ದು ಹೈಪರ್ ಟೆನ್ಷನ್.
ಹೌದು, ಹೈಪರ್ ಟೆನ್ಷನ್.
ಸೊ ಏನು ಹೈಪರ್ ಟೆನ್ಷನ್ ಅಂದರೆ ಏನು? ಈಗ ಟೆನ್ಷನ್ ಮಾಡ್ಕೊಂಡ್ರೆ ಬಿ ಪಿ ಬರುತ್ತೆ ಅಂತನಾ ಏನು?
ರಕ್ತದೊತ್ತಡ ಅಂದರೆ HighBloodPressure ಅಂದರೆ ಈಗ ನಾವು ನಮ್ಮ ಹೃದಯ ರಕ್ತವನ್ನು ಇಡೀ ದೇಹಕ್ಕೆ ಪಂಪ್ ಮಾಡಬೇಕಾಗತ್ತೆ. ರಕ್ತ ಇಡೀ ದೇಹಕ್ಕೆ ಸಂಚರಿಸಬೇಕು. ಸಂಚರಿಸಲಿಕ್ಕೆ ಹೃದಯ ಪಂಪ್ ಮಾಡುತ್ತೆ. ಈ ಹೃದಯ ಸಂಕುಚಿತ ಮತ್ತು ವಿಕಸನಗೊಂಡಾಗ ರಕ್ತ ಮುಂದೆ ಹೋಗುತ್ತೆ. ಈ ಒತ್ತಡ ಹಾಗಾದಾಗ ರಕ್ತನಾಳಗಳಲ್ಲಿ ಒಂದು ಒತ್ತಡ ಕ್ರಿಯೇಟ್ ಆಗಬೇಕಾಗತ್ತೆ. ಹೇಗೆ ನಮ್ಮ ನಲ್ಲಿನಲ್ಲಿ ನೀರು ಹರಿಬೇಕಾದ್ರೆ ನೀರಿಗೆ ಒಂದು ಪ್ರೆಷರ್ ಬೇಕೋ, ಹಾಗೆ ರಕ್ತ ದೇಹದಲ್ಲಿ ಹರಿಬೇಕಾದ್ರೆ ಒಂದು ಪ್ರೆಷರ್ ಬೇಕು. ಆ ಪ್ರೆಷರ್ ರಕ್ತ ಸಂಚಾರ ಆಗಲಿಕ್ಕೆ ಕಾರಣ ಆಗುತ್ತೆ. ಇದು ಸಾಧಾರಣವಾಗಿ ಒಂದು ಆರೋಗ್ಯವಂತ ವ್ಯಕ್ತಿಯಲ್ಲಿ ನೂರ ಇಪ್ಪತ್ತು ಮತ್ತು ಎಂಬತ್ತು ಎರಡು ಅಂಕೆಗಳಲ್ಲಿ ಗುರುತಿಸ್ತೀವಿ. ಒಂದು ಸಿಸ್ಟಾಲಿಕ್ ಅಂತ, ಒಂದು ಡಯಾಸ್ಟಾಲಿಕ್ ಅಂತ. ಸಿಸ್ಟಾಲಿಕ್ ಅಂದರೆ ಮೇಲ್ಗಡೆ, ಅಂದರೆ ಹಾರ್ಟ್ ಕಾಂಟ್ರಾಕ್ಟ್ ಆದಾಗ, ಸಂಕುಚಿತ ಆದಾಗ ಬರುವಂಥ ಒತ್ತಡ. ಇನ್ನೊಂದು ಹಾರ್ಟ್ ವಿರಮಿಸಿದಾಗ ಬರುವಂಥ ಒತ್ತಡ, ಅದು ಕೆಳಗಡೆ ನಂಬರ್. ಈ ನೂರ ಇಪ್ಪತ್ತು ಎಂಬತ್ತು ಮಿಲಿಮೀಟರ್ ಆಫ್ ಮರ್ಕ್ಯೂರಿಯ ರಕ್ತ ಒತ್ತಡವನ್ನು ನಾವು ನಾರ್ಮಲ್, ಸಹಜವಾದ ರಕ್ತದೊತ್ತಡ ಅಂತ ಅಂತೀವಿ. ಈ ರಕ್ತದೊತ್ತಡ ನೂರ ನಲವತ್ತು ಬಾರ್ ತೊಂಬತ್ತಕ್ಕಿಂತ ಜಾಸ್ತಿ ಆದಾಗ ಅಧಿಕ ರಕ್ತದೊತ್ತಡ ಅಥವಾ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ. ಇದನ್ನು ನಾವು ಅಧಿಕ ರಕ್ತದೊತ್ತಡ, ರಕ್ತದ ಏರು ಒತ್ತಡ, ಹೈಪರ್ ಟೆನ್ಷನ್ ಈ ರೀತಿ ಹೇಳ್ತೀವಿ. ನೀವೇ ಹೇಳಿದಾಗೆ ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿದಂಗೆ ಈ ಜಗತ್ತಿನಲ್ಲಿ ಸುಮಾರು ಒಂದು ಪಾಯಿಂಟ್ ಎಂಟು ಬಿಲಿಯನ್, ನಮ್ಮ ಜಗತ್ತಿನ ಜನಸಂಖ್ಯೆ ಎಂಟು ಏಳು ಬಿಲಿಯನ್ ಅಂತ ಇಟ್ಕೊಂಡ್ರೆ ಒಂದು ಪಾಯಿಂಟ್ ಎಂಟು ಬಿಲಿಯನ್ ಜನರಲ್ಲಿ ಇವಾಗ ಅಧಿಕ ರಕ್ತದೊತ್ತಡದ ಸಮಸ್ಯೆ ಇದೆ. ನಮ್ಮ ಸುತ್ತಮುತ್ತನೇ ನಾವು ನೋಡಿದ್ದೀವಿ. ಗಾಜನೂರಿನಲ್ಲಿ ನಾವೊಂದು ಕ್ಯಾಂಪ್ ಮಾ ಇದನ್ನು ಮಾಡಿ ಒಂದು ಮೂರು ವರ್ಷ ಸ್ಟಡಿ ಮಾಡಿದಾಗ ಸುಮಾರು ಅಲ್ಲಿಯ ಪಾಪ್ಯುಲೇಷನಲ್ಲಿ ಶೇಕಡ ಮೂವತ್ತೈದು ಜನರಿಗೆ, ಒಂದು ಗ್ರಾಮೀಣ ಪ್ರದೇಶದಲ್ಲಿ ಕೂಡ ಮೂವತ್ತೈದು ಜನರಿಗೆ ಅಧಿಕ ರಕ್ತದೊತ್ತಡದ ಸಮಸ್ಯೆ ಇತ್ತು, ಇದೆ. ಭಾರತದಲ್ಲಿ ಕೂಡ ಪ್ರತಿ ಮೂರರಲ್ಲಿ ಒಬ್ಬರಿಗೆ ಹೈಪರ್ ಟೆನ್ಷನ್ ಸಮಸ್ಯೆ ಇದೆ ವಯಸ್ಕರಲ್ಲಿ, ಅಂದರೆ ಅಡಲ್ಟ್ ಪಾಪ್ಯುಲೇಷನ್ ಅಲ್ಲಿ.
ಹಾಗಾದ್ರೆ ತುಂಬ ಆತಂಕಕಾರಿ ಆದಂತಹ ಒಂದು ಬೆಳವಣಿಗೆ ಅಂತ ಅನ್ಕೊಳ್ತೀನಿ, ಇಷ್ಟು ಸಾಮಾನ್ಯವಾಗಿ ಕಾಣಿಸ್ತಾ ಇದೆ ಅಂದರೆ.
ಹೌದು,
ಡಾಕ್ಟ್ರೆ, ನೀವು ಈಗ ನೂರ ಇಪ್ಪತ್ತು ಬೈ ಎಂಬತ್ತಂತ ಹೇಳಿದ್ರಿ. ಕೆಲವು ಸಲ ರೋಗಿಗಳು ಬರ್ತಾರೆ, ಒಂದ್ಸಲ ನೂರ ಹತ್ತು ಬೈ ಎಪ್ಪತ್ತು ಬರುತ್ತೆ, ಇನ್ನೊಬ್ಬರಿಗೆ ನೂರ ನಲವತ್ತು ಬೈ ಎಂಬತ್ತು ಬರುತ್ತೆ. ರೇಂಜ್ ಅಂತ ಏನಾದ್ರು ತೆಗೆದುಕೋಬೋದಾ?
ಇಲ್ಲ, ಸಾಧಾರಣವಾಗಿ ನಾವು ಯಾವುದೇ ಒಬ್ಬ ಆರೋಗ್ಯವಂತ ಅಡಲ್ಟ್ ಅಥವಾ ವಯಸ್ಕ ಪಾಪ್ಯುಲೇಷನ್ ಅಲ್ಲಿ ಯಾವುದೇ ಸಂದರ್ಭದಲ್ಲಿ ನೂರ ನಲವತ್ತು ತೊಂಬತ್ತನ್ನು ಮೀರಿದಾಗ ಅಧಿಕ ರಕ್ತದೊತ್ತಡ ಅಂತ ಹೇಳ್ತೀವಿ. ಕೆಲವೊಮ್ಮೆ ಇದರಲ್ಲಿ ಈ ಒಂದೇ ರೀತಿ ಇರ್ಲಿಕ್ಕಿಲ್ಲ, ವ್ಯತ್ಯಾಸ ಕಾಣಿಸ್ಬೋದು. ಕೆಲವೊಂದು ದಿವಸ ಬಂದಾಗ ನೂರ ನಲವತ್ತಿರ್ಬೋದು, ನೂರ ಐವತ್ತಿರ್ಬೋದು, ಮನೆಯಲ್ಲಿ ನೂರ ಇಪ್ಪತ್ತಿರ್ಬೋದು, ವೈದ್ಯರಲ್ಲಿ ಬಂದಾಗ ಜಾಸ್ತಿ ಇರ್ಬೋದು, ಮನೆಯಲ್ಲಿ ಪರೀಕ್ಷೆ ಮಾಡಿದಾಗ ನಾರ್ಮಲ್ ಬರ್ಬೋದು. ಇದನ್ನ ಈ ರೀತಿ ವೇರಿಯೇಷನ್ ಇರುತ್ತೆ. ಹಾಗಾಗಿ ನಾವು ಒಂದೇ ರಕ್ತದೊತ್ತಡದ ಮೇಲೆ ಒಬ್ಬರಿಗೆ ನೀವು ರಕ್ತದೊತ್ತಡದ ರೋಗಿ ಅಥವಾ ಹೈಪರ್ ಟೆನ್ಷನ್ ರೋಗಿ ಅಂತ ನಾವು ಗುರುತಿಸೋದಿಲ್ಲ. ಒಂದು ಎರಡು ಬಾರಿ ನೋಡಿದಾಗ, ಮೊದಲ ಬಾರಿಗೆ ರಕ್ತದೊತ್ತಡ ಜಾಸ್ತಿ ಕಂಡಾಗ ಮತ್ತೊಮ್ಮೆ ಅವರನ್ನ ಒಂದು ಎರಡು ದಿವಸದ ನಂತರ, ಮೂರು ದಿವಸದ ನಂತರ ಅಥವಾ ಒಂದು ವಾರದ ನಂತರ ಮತ್ತೆ ರಕ್ತದೊತ್ತಡ ಪರೀಕ್ಷೆ ಮಾಡಿದಾಗ ಆವಾಗಲೂ ಕೂಡ ಅದೇ ರೀತಿ ರಕ್ತದೊತ್ತಡ ಜಾಸ್ತಿ ಇದ್ರೆ, ಅಥವಾ ಅವ್ರು ಮನೆಯಲ್ಲಿ ನೋಡ್ಕೊಂಡಾಗ ಮನೆಯಲ್ಲಿ ಬಿ ಪಿ ಇದನ್ನ ಚೆಕ್ ಮಾಡ್ಕೊಂಡಾಗ ಆವಾಗಲೂ ಕೂಡ ಜಾಸ್ತಿ ಇದ್ರೆ ನಾವು ರಕ್ತದೊತ್ತಡ ಅಂತ ಗುರುತಿಸ್ತೇವೆ. ಪ್ರಾರಂಭಿಕ ಹಂತದಲ್ಲಿ ಸ್ವಲ್ಪ ವೇರಿಯೇಷನ್ ಕಾಣಿಸ್ತದೆ, ಒಂದು ದಿವಸ ಜಾಸ್ತಿ ಇರುತ್ತೆ, ಒಂದು ಸ್ವಲ್ಪ ಕಮ್ಮಿ ಇರುತ್ತೆ. ಆದರೆ ಯಾವಾಗ ಕಾಯಿಲೆ ಎಸ್ಟಾಬ್ಲಿಷ್ ಆದಾಗ, ಕಂ ಪೂರ್ತಿಯಾಗಿ ಬಂದಾಗ ಎಲ್ಲ ಸಂದರ್ಭದಲ್ಲೂ ಜಾಸ್ತಿ ಇರುತ್ತೆ.
ಅಂದ್ರೆ ಈಗ ರಕ್ತದೊತ್ತಡವನ್ನ ತಜ್ಞ ವೈದ್ಯರಲ್ಲಿ ಹೋಗೇ ನಿರ್ಧರಿಸಬೇಕೇ ಹೊರತು ಮನೆಯಲ್ಲೇ ಮೆಷಿನ್ ಇಟ್ಕೊಂಡು ಚೆಕ್ ಮಾಡಿ ನಮ್ಗೆ ಜಾಸ್ತಿ ಬಂತು ಆ ರೀತಿ ಹೇಳೋದು ತಪ್ಪು ಅಂತ ಅನ್ಕೊಳ್ತೀನಿ.
ಹೌದು, ಇಲ್ಲ, ಹೌದು ಹೌದು. ಏನಂದ್ರೆ ಈ ರಕ್ತದೊತ್ತಡದಲ್ಲಿ ಯಾವುದೇ ಲಕ್ಷಣಗಳಿರೋದಿಲ್ಲ. ನೀವು ಯಾವುದೋ ಸಂದರ್ಭದಲ್ಲಿ ನಾವು ರಕ್ತದೊತ್ತಡ ಒಂದು ಜ್ವರ ಬಂದಾಗಲೋ ಅಥವಾ ಯಾವುದೋ ಒಂದು ಬೇರೆ ಶುಗರ್ ಪೇಷಂಟ್ ಚೆಕ್ ಮಾಡ್ಲಿಕ್ಕೆ ಬಂದಾಗಲೋ ರಕ್ತದೊತ್ತಡ ಚೆಕ್ ಮಾಡಿದಾಗ ವೈದ್ಯರು ಗುರುತಿಸಬಹುದು. ಹಾಗಾಗಿ ಯಾವುದೇ ಲಕ್ಷಣಗಳು ಪ್ರಾರಂಭಿಕ ಹಂತದಲ್ಲಿ ಅಥವಾ ರಕ್ತದೊತ್ತಡ ತೀವ್ರ ಪರಿಣಾಮಕ್ಕೆ ಹೋದಾಗ ಮಾತ್ರ ಅದರ ಲಕ್ಷಣ ಬರ್ಬೋದು.
ಏನು ಲಕ್ಷಣಗಳು ಬರ್ಬೋದು
ಮತ್ತು ಕೆಲವೊಮ್ಮೆ ತಲೆ ಸುತ್ತು ಬರ್ಬೋದು, ತಲೆನೋವು ಬರ್ಬೋದು, ವಾಂತಿ ಆಗ್ಬೋದು. ಮತ್ತೆ ಈ ರಕ್ತದೊತ್ತಡ ಅಧಿಕವಾಗಿ ಬಹಳ ದಿವಸ ಇದ್ದಾಗ ದೇಹದ ಕೆಲವು ಮುಖ್ಯ ಅಂಗಗಳಲ್ಲಿ, ಉದಾಹರಣೆಗೆ ಹೃದಯದ ಮೇಲೆ, ಕಣ್ಣಿನ ಮೇಲೆ, ಮೂತ್ರಪಿಂಡದ ಮೇಲೆ ಅದು ತನ್ನ ಪರಿಣಾಮವನ್ನು ಬೀರ್ತದೆ, ಅಥವಾ ಮೆದುಳಿನ ರಕ್ತನಾಳಗಳ ಮೇಲೆ ಪರಿಣಾಮ ಬೀರ್ತದೆ. ಅದರಿಂದ ಉಂಟಾಗುವ ತೊಂದರೆಗಳಿಂದ ಕೂಡ ಲಕ್ಷಣಗಳು ಬರ್ಬೋದು. ಸಾಧ್ಯ ಹೆಚ್ಚಿನ ಸಂದರ್ಭದಲ್ಲಿ ಯಾವುದೇ ಲಕ್ಷಣಗಳು ಇರೋದಿಲ್ಲ.
ಹೆಚ್ಚಿನ ಸಂದರ್ಭದಲ್ಲಿ?
ಅದನ್ನು ನಾವು ವೈದ್ಯರು ಚೆಕ್ ಮಾಡಿದಾಗ ಮಾತ್ರ ಗೊತ್ತಾಗುತ್ತೆ. ಮತ್ತೆ ನೀವು ಹೇಳ್ದಂಗೆ ಕೆಲವೊಮ್ಮೆ ಮನೆಯಲ್ಲಿ ಎಷ್ಟೋ ಜನ ಈ ಮನೆಯಲ್ಲಿ ಒಬ್ಬರು ಪೇರೆಂಟ್ಸಿಗಿರ್ಬೋದು, ಅದ್ರ ಮಕ್ಕಳು ಅದೇ ಮೆಷಿನಲ್ಲಿ ಚೆಕ್ ಮಾಡ್ಕೊಂಡು ನೋಡಿದಾಗ ಹಾಗೆ ಒಂದು ವೇಳೆ ಕಂಡಿದೆ ಅಂತಾದರೆ ಅವರು ವೈದ್ಯರ ಹತ್ರ ಸಲಹೆ ತಗೊಂಡು ಅದಕ್ಕೆ ಚಿಕಿತ್ಸೆ ಅಥವಾ ಅದಕ್ಕೆ ಪರಿಣಾಮ, ಅದಕ್ಕೆ ಏನು ಪರಿಹಾರ ಬೇಕು ಅನ್ನೋದನ್ನ ವೈದ್ಯರನ್ನ ಸಂದರ್ಶಿಸಿ ತಗೊಳ್ಬೇಕಾಗತ್ತೆ.
ಪ್ರಾರಂಭಿಕ ಹಂತದಲ್ಲಿ ನೀವು ಹೇಳಿದ ಹಾಗೆ ಸಾಕಷ್ಟು ಜನರಿಗೆ ಲಕ್ಷಣಗಳು ಇರ್ಲಿಕ್ಕಿಲ್ಲ, ಆದ್ರೆ ಇನ್ಸಿಡೆಂಟಲ್ ಆಗಿ ಕೂಡ ಫೈಂಡ್ ಔಟ್ ಆಗ್ಬೋದು.
ಇರೋದಿಲ್ಲ
ಈಗ ಸರ್ಜರಿ ಮಾಡಿಸ್ಕೊಳ್ಳೋಕೆ ಹೋದಾಗ ಜಾಸ್ತಿ ಬರುವಂಥದ್ದು ಈ ರೀತಿ.
ಆಗುತ್ತೆ. ಅಥವಾ ಶುಗರ್ ಚೆಕ್ ಮಾಡ್ಕೊಳ್ಳಿಕ್ಕೆ ವೈದ್ಯರ ಹತ್ರ ಹೋಗ್ತಾರೆ, ಅಥವಾ ಯಾವುದೋ ಒಂದು ಆಪರೇಷನ್ಗೆ ಹೋದಾಗ ಅದಕ್ಕೆ ರಕ್ತದೊತ್ತಡ ಕಾಣಿಸ್ಬೋದು,
ಈ ಅಧಿಕ ರಕ್ತದೊತ್ತಡ ಅನ್ನುವಂಥದ್ದು ಮಕ್ಕಳಲ್ಲೂ ಬರೋದಕ್ಕೆ ಸಾಧ್ಯನಾ?
ಬರ್ಬೋದು. ಸಾಧಾರಣವಾಗಿ ಮಕ್ಕಳಲ್ಲಿ ಇದು ಬರೋದು ಬಹಳ ಅಪರೂಪದ ಸಂದರ್ಭದಲ್ಲಿ ಬರುತ್ತೆ. ಒಂದು ಮಕ್ಕಳಲ್ಲಿ ರಕ್ತದೊತ್ತಡ, ಈಗ ನಾನೇನು ನೂರ ನಲವತ್ತು ತೊಂಬತ್ತು ಅಂತಂದ್ರೆ ಅದು ಮಕ್ಕಳಿಗೆ ಅನ್ವಯಿಸೋದಿಲ್ಲ. ಹದಿಮೂರು ವರ್ಷಕ್ಕಿಂತ ಕಡಿಮೆ ಇರೋ ಮಕ್ಕಳಲ್ಲಿ ನಾವು ಬೇರೆದೇ ರೀತಿಯಲ್ಲಿ ಗುರುತಿಸ್ತೇವೆ. ಅವರಲ್ಲಿ ಈ ಸುಮಾರು ಒಂದು ಆ ವಯಸ್ಸಿನ, ಆ ತೂಕದ, ಆ ಎತ್ತರದ, ಅವರ ದೇಹದ ತೂಕ, ಅವರ ಎತ್ತರ, ವಯಸ್ಸು, ಇದರ ಮೇಲೆ ಸುಮಾರು ಆ ಗುಂಪಿನಲ್ಲಿರುವ ತೊಂಬತ್ ಶೇಕಡ ತೊಂಬತ್ತೈದು ಜನರಲ್ಲಿ ಏನು ರಕ್ತದೊತ್ತಡ ಇದೆ ಅದನ್ನು ನಾರ್ಮಲ್ ಅಂತ ಹೇಳ್ತೀವಿ. ಸಾಧಾರಣವಾಗಿ ಒಂದು ಅಂದಾಜಿನಲ್ಲಿ ಹೇಳಬೇಕು ಅಂತಂದ್ರೆ ಚಿಕ್ಕ ಅದು ಮಕ್ಕಳಲ್ಲಿ ನೂರ ಇಪ್ಪತ್ತಕ್ಕಿಂತ ಎಂಬತ್ತಕ್ಕಿಂತ ಜಾಸ್ತಿ ಇದ್ರೆ ಅವರಿಗೆ ರಕ್ತದೊತ್ತಡ ಅಂತ ಬರೋ ಸಾಧ್ಯತೆ ಇರುತ್ತೆ ಅಥವಾ ಇರೋ ಸಾಧ್ಯತೆ ಇರುತ್ತೆ. ಸಾಧಾರಣವಾಗಿ ಮಕ್ಕಳಲ್ಲಿ ಆ ರೀತಿ ಬರಲಿಕ್ಕೆ ಯಾವುದಾದ್ರೂ ಒಂದು ಹಾರ್ಮೋನ್ ವ್ಯತ್ಯಾಸ ಅಥವಾ ಮೂತ್ರಪಿಂಡಗಳ ಕಾಯಿಲೆ ಈ ರೀತಿ ಸಂದರ್ಭಗಳಲ್ಲಿ ಮಾತ್ರ ಬರ್ತದೆ. ಈ ಇತ್ತೀಚೆಗೆ ಏನಾಗ್ತಾ ಇದೆ ಅಂತಂದ್ರೆ ಮಕ್ಕಳಲ್ಲಿ ಈ ಬೊಜ್ಜಿನ ಕಾಯಿಲೆ ಜಾಸ್ತಿ ಆಗ್ತಾ ಇದೆ. ಒಂದು ಹದಿನಾರು, ಹದಿನೆಂಟು, ಇಪ್ಪತ್ತು ಈ ವಯಸ್ಸಿನ ಹುಡುಗರ ಯುವಕರಲ್ಲೂ ಕೂಡ ಈ ಬೊಜ್ಜಿನ ಕಾಯಿಲೆಯಿಂದಾಗಿ ಬಹಳ ಬೇಗ ರಕ್ತದೊತ್ತಡ ಸಮಸ್ಯೆ ಬರುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಇಲ್ಲದೆ ಹೋದರೆ ಮಕ್ಕಳಲ್ಲಿ ಇದು ಅಪರೂಪ ಮತ್ತು ಅದು ಬಂದಾಗ ಬೇರೆ ಏನೋ ತೊಂದರೆ ಇರೋ ಸಾಧ್ಯತೆ ಇರುತ್ತೆ. ಮಕ್ಕಳಲ್ಲಿ ಬಿ ಪಿ ಜಾಸ್ತಿ ಆದರೆ ಸಾಧಾರಣವಾಗಿ ಮೂತ್ರಪಿಂಡಕ್ಕೆ ಸಂಬಂಧಪಟ್ಟಂತ ತೊಂದರೆಗಳಿದ್ದಾಗ ಮಕ್ಕಳಲ್ಲಿ ಬಿ ಪಿ ಬರುವ ಸಾಧ್ಯತೆ ಇರುತ್ತೆ ಬೇರೆ ಕಾರಣಗಳಿಂದ.
ಬೇರೆ ಕಾರಣಗಳಿಗೆ ನಾವು ನೋಡಬೇಕಾಗಬಹುದು.
ಹೌದು.
ಡಾಕ್ಟ್ರೆ, ಈಗ ಬಿ ಪಿ ಬಗ್ಗೆ, ಹೈಪರ್ ಟೆನ್ಷನ್ ಬಗ್ಗೆ ನಾವು ಮಾತಾಡಿದ್ವಿ. ಇದಕ್ಕೆ ಚಿಕಿತ್ಸೆ ನೀಡಲಿಲ್ಲ ಅಂದ್ರೆ ಏನಾಗುತ್ತೆ?
ಚಿಕಿತ್ಸೆ
ಕೆಲವರು ಹೇಳ್ತಾರೆ ಏನಂತಂದ್ರೆ, ನಮ್ಗೆ ತುಂಬಾ ವರ್ಷದಿಂದ ಇದೆಪ್ಪ, ಏನಾಗಲ್ಲ, ನಮ್ಗೇನು ಪರವಾಗಿಲ್ಲ ಅಂತ.
ಹೌದು, ಅದು ಒಂಥರ ಏನಂದ್ರೆ ಇದು ಒಂಥರ ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ತೀವಿ. ಅಂದ್ರೆ ಇದು ಯಾವುದೇ ರೀತಿ ನಾನೀಗ ಹೇಳಿದೆ ಏನು ಲಕ್ಷಣ ಇರೋದಿಲ್ಲ ಅಂತ. ಅದರ ತೊಂದರೆ ಬಂದಾಗ ಲಕ್ಷಣ ಬರುತ್ತೆ. ತೊಂದರೆ ಎಲ್ಲಿ ಬರ್ಬೋದು? ಹೃದಯದ ಮೇಲೆ ಬರ್ಬೋದು. ಹೃದಯದ ಮೇಲೆ ಬಂದಾಗ ಹೃದಯಾಘಾತ ಆಗ್ಬೋದು, ಅಥವಾ ಹೃದಯದ ವೈಫಲ್ಯ, ಹಾರ್ಟ್ ಫೇಲ್ಯೂರ್ ಅಂತ ಹೇಳ್ತೀವಲ್ಲ, ತುಂಬಾ ಬಿ ಪಿ ಜಾಸ್ತಿ ಆದಾಗ ಹಾರ್ಟ್ ಫೇಲ್ಯೂರ್ ಅಥವಾ ಹೃದಯದ ವೈಫಲ್ಯದ ತೊಂದರೆ ಬರ್ಬೋದು. ಕಣ್ಣಿನ ಮೇಲೆ ತೊಂದರೆ ಬಂದಾಗ ಕಣ್ಣಿನ ಒಳಗಡೆ ರಕ್ತಸ್ರಾವ ಆಗೋದು, ಕಣ್ಣಿನ ದೃಷ್ಟಿ ಮಂದ ಆಗೋದು, ಈ ತರ ಆಗ್ಬೋದು. ಮೆದುಳಿನಲ್ಲಿ ರಕ್ತದೊತ್ತಡ ಜಾಸ್ತಿಯಾಗಿ ಮೆದುಳಿನ ರಕ್ತನಾಳಗಳು ಒಡೆದು ಪಾರ್ಶ್ವವಾಯು ಅಥವಾ ಸ್ಟ್ರೋಕ್ ಆಗುವಂತಹ ಸಂದರ್ಭ ಇರುತ್ತೆ. ಮೂತ್ರಪಿಂಡಗಳ ಮೇಲೆ ರಕ್ತದೊತ್ತಡ ಜಾಸ್ತಿ ಆದಾಗ ಮೂತ್ರಪಿಂಡಗಳು ವೈಫಲ್ಯವಾಗುವುದು, ಕಿಡ್ನಿ ವೈಫಲ್ಯ ಆಗುವುದು, ಈ ರೀತಿ ತೊಂದರೆ ಆಗುವಂತಹ ಸಂದರ್ಭಗಳು ಇರುತ್ತೆ. ಅದನ್ನ ಹಾಗಾಗಿ ಇದನ್ನ ನಾವು ಪ್ರಾರಂಭಿಕ ಹಂತದಲ್ಲಿ ಜಾಸ್ತಿ ಇದ್ದಾಗ ಕಂಡಾಗಲೇ ಅದನ್ನ ಗುರುತಿಸಿ ಅದಕ್ಕೆ ಚಿಕಿತ್ಸೆ ಕೊಡಬೇಕಾಗತ್ತೆ. ಯಾವುದೇ ಅದರ ರೋಗದ ಲಕ್ಷಣಗಳು ಬರೋದಕ್ಕೆ ಕಾಯುವುದು ಬಹಳ ದೊಡ್ಡ ತಪ್ಪು.
ಹಾಗೆ ಸ್ಟ್ರೋಕ್ ಕೂಡ, ಅದರಲ್ಲೂ ಕೂಡ ಬಿ ಪಿ Control ಆಗಲಿಲ್ಲ ಅಂದ್ರೆ
ಆಗದೇ ಇರೋದಕ್ಕೆ ಬರೋ ಸಾಧ್ಯತೆ ಇರುತ್ತೆ. ಇದು ಕಾಲಕಾಲಕ್ಕೆ ಈ ನಂಬರ್ ಏನು ಹೇಳ್ತೀನಲ್ಲ, ನೂರ ನಲವತ್ತು ನೂರ ಮೂವತ್ತು ಚೇಂಜ್ ಆಗ್ತಾ ಇರುತ್ತೆ. ನಿಮಗೊಬ್ಬರು ಪ್ರಖ್ಯಾತ ಅಮೇರಿಕನ್ ಪ್ರೆಸಿಡೆಂಟ್ ಒಬ್ಬರಿಗೆ ಬಿ ಪಿ ಇತ್ತು. ಇದು ಸುಮಾರು ಸಾವಿರದ ಒಂಬೈನೂರ ನಲವತ್ತು ಮೂವತ್ತು ನಲವತ್ತು ಐವತ್ತನೇ ವಯಸ್ಸಿನ ಇಸ್ವಿಯ ಇದು. ಆಗಿನ ನಾಲೆಜ್ ಪ್ರಕಾರ, ಆಗಿದ್ದ ಪ್ರಚಲಿತ ಇದ್ರ ಪ್ರಕಾರ ಅವರಿಗೆ ಬಿ ಪಿ ನೂರ ಎಂಬತ್ತು ನೂರ ಇಪ್ಪತ್ತು ಇತ್ತು. ಅಲ್ಲಿ ಅವರ ವೈದ್ಯರೇನಂದ್ರೆ ಇದು ನಾರ್ಮಲ್ಲು, ನಿಮಗೆ ಇದೇ ರೀತಿ ಇದಿರುತ್ತೆ ಅಂತ. ತೊಂದರೆ ಎರಡೇ ದಿವಸದಲ್ಲಿ ಅವರಿಗೆ ಸ್ಟ್ರೋಕ್ ಆಯಿತು. ಅದಾದ ನಂತರ ಜಗತ್ತಿನಲ್ಲಿ ಇದು ಬಂತು. ಹಾಗಾದ್ರೆ ಯಾವಾಗ ಅಮೆರಿಕನ್ ಪ್ರೆಸಿಡೆಂಟಿಗೆ ಈ ರೀತಿ ಸ್ಟ್ರೋಕ್ ಆಯ್ತು, ಬಿ ಪಿ ಜಾಸ್ತಿ ಆಗಿ, ಅಲ್ಲಿಂದ ಈ ಬಿ ಪಿ ಹಾರ್ಟ್ ಅಟ್ಯಾಕ್ ಬಗ್ಗೆ ಒಂದು ಜ್ಞಾನ ಮೂಡ್ಲಿಕ್ಕೆ ಶುರುವಾಯಿತು ಜಗತ್ತಿನ.
ಜಗತ್ತಿನ ದೊಡ್ಡಣ್ಣನಿಗೆ ಆಯ್ತು ಅಂತ.
ಆದಾಗ ಅಲ್ಲಿಂದ ಈಗ ಬಂದಿದ್ದು ಈಗ ನೂರ ನಲವತ್ತಕ್ಕೆ ನೂರ ನಲವತ್ತು ತೊಂಬತ್ತು ಕೆಲವೊಮ್ಮೆ ನೂರ ಮೂವತ್ತಕ್ಕೆ ನಾವು ಹೈ ನಾರ್ಮಲ್ ಬಿ ಪಿ ಅಂತ ಹೇಳ್ತೀವಿ. ನೂರ ಮೂವತ್ತು ಎಂಬತ್ತು ಬಂದಾಗಲೂ ಕೂಡ ಹೈ ನಾರ್ಮಲ್ ಬಿ ಪಿ ಅಂತ ಹೇಳಿದ್ರೆ ಹೈಪರ್ ಟೆನ್ಷನ್ ಅಂತ ಗುರುತಿಸೋದಿಲ್ಲ, ಅದು ನಾರ್ಮಲ್ ಅಲ್ಲ. ಆವಾಗಲೇ ನೀವು ಜೀವನದ ಶೈಲಿಯ ಬದಲಾವಣೆ ಮುಂತಾದನ್ನ ನೂರ ಮೂವತ್ತು ಎಂಬತ್ತು ಆ ಸಂದರ್ಭದಲ್ಲೇ ಮಾಡಬೇಕು ಅಂತ ಹೇಳ್ತೀವಿ.
ಎಚ್ಚರಿಕೆಯ ಅಂತ ಅನ್ಕೊಳ್ತೀನಿ.
ಎಚ್ಚರಿಕೆ ಮತ್ತೆ ಕೆಲವರಿಗೆ ಡಯಾಬಿಟಿಸ್ ಪೇಷಂಟ್ಸು, ಕಿಡ್ನಿ ಕಾಯಿಲೆ ಇರುವ ಪೇಷಂಟ್ಸು ಅವರು ನೂರ ಮೂವತ್ತು ಎಂಬತ್ತನೇ ಟಾರ್ಗೆಟ್ ಇಟ್ಕೋಬೇಕಾಗತ್ತೆ. ಬೇರೆಯವರಿಗೆ ನಾವು ನೂರ ನಲವತ್ತು ತೊಂಬತ್ತು ಅಂದ್ರೂ ಕೂಡ ಈ ಕೆಲವು ವಿಶೇಷ ಸಂದರ್ಭದಲ್ಲಿ ಡಯಾಬಿಟಿಸ್ ಇದ್ದವರು, ಕಿಡ್ನಿ ಪೇಷಂಟ್ಸ್ ಅವರಿಗೆಲ್ಲ ನೂರ ಮೂವತ್ತು ಎಂಬತ್ತೇ ಅದು ಟಾರ್ಗೆಟ್ ಆಗಿರುತ್ತೆ.
ಡಾಕ್ಟ್ರೆ, ಈಗ ಒಂದು ಒಂದು ರೋಗಿ ನಿಮ್ಮ ಹತ್ರ ಬಂದಿದ್ದಾರೆ, ಯಾಕೋ ತಲೆ ಚಕ್ರ ಇದೆ ಅಂತೆಲ್ಲ ಅಂತ ಬಂದ್ರು, ಟೆನ್ಷನ್ ಆಗ್ತಾ ಇದೆ, ಗಾಬರಿ ಗಾಬರಿ ಆಗ್ತಿದೆ ಅಂತ, ಬಿ ಪಿ ಜಾಸ್ತಿ ಇದೆ ಅಂತ ಗೊತ್ತಾಗುತ್ತೆ. ಎರಡು ಮೂರು ಸಲ ಅದನ್ನ ಚೆಕ್ ಮಾಡಿ ನೋಡ್ತೀರಾ. ಈಗ ಒಂದು ಬಾರಿ ಅದು ಹೈಪರ್ ಟೆನ್ಷನ್ ಅಂತ ಡಯಾಗ್ನೋಸ್ ಆಗುತ್ತೆ. ಮುಂದಿನ ಹಂತ ಏನು?
ಮೊದಲನೇದಾಗಿ ಈ ಹೈಪರ್ ಟೆನ್ಷನ್ ಒಂದು ಜೀವನ ಶೈಲಿಯ ಕಾಯಿಲೆ, ಜೀವನ ಶೈಲಿಯ ಮಧುಮೇಹ, ಹೈಪರ್ ಟೆನ್ಷನ್, ಕೊಲೆಸ್ಟ್ರಾಲ್ ಇವೆಲ್ಲ ಜೀವನ ಶೈಲಿಯ ತೊಂದರೆಗಳು. ಹಾಗಾಗಿ ಜೀವನ ಶೈಲಿಯ ಬದಲಾವಣೆ ಬಹಳ ಮುಖ್ಯವಾದಂಥ ಒಂದು ಚಿಕಿತ್ಸೆ. ಇದರ ಜೀವನ ಶೈಲಿಯಲ್ಲಿ ನಾವು ಉಪ್ಪು, ಉಪ್ಪಿನ ಉಪ್ಪಿನಕಾಯಿ, ಈ ರೀತಿ ಉಪ್ಪಿನ ಆಹಾರ ಇದನ್ನು ಕಡಿಮೆ ಮಾಡಬೇಕಾಗತ್ತೆ. ಸಂಸ್ಕರಿತ ಆಹಾರ ಕಡಿಮೆ ಮಾಡಬೇಕಾಗತ್ತೆ. ಎಣ್ಣೆ, ಕೊಬ್ಬಿನ ಆಹಾರನ ಕಡಿಮೆ ಮಾಡಬೇಕಾಗತ್ತೆ. ದೇಹದಲ್ಲಿ ದಿನದಲ್ಲಿ ನಿಯಮಿತ ಪ್ರಮಾಣದಲ್ಲಿ ವ್ಯಾಯಾಮ ಕನಿಷ್ಠ ಒಂದು ನಲವತ್ತೈದು ನಿಮಿಷ ಅಥವಾ ವಾರದಲ್ಲಿ ಒಂದು ನೂರ ಒಂದು ಮುನ್ನೂರು ನಿಮಿಷದಷ್ಟು ಈ ರೀತಿ ವಾಕಿಂಗ್ ಅಥವಾ ಯಾವುದೇ ರೀತಿ ವ್ಯಾಯಾಮವನ್ನು ಮಾಡೋದು ಬಹಳ ಮುಖ್ಯ. ದೇಹದ ತೂಕವನ್ನು ಇಳಿಸಬೇಕಾಗತ್ತೆ ಮತ್ತು ಸ್ಮೋಕಿಂಗ್ ಅಥವಾ ಈ ಮಧು ಧೂಮ್ರಪಾನವನ್ನು ಕಡ್ಡಾಯವಾಗಿ ನಿಲ್ಲಿಸಬೇಕು. ಧೂಮ್ರಪಾನದಿಂದ ರಕ್ತದೊತ್ತಡ ಜಾಸ್ತಿ ಆಗುವ ಸಾಧ್ಯತೆ ಬಹಳ ಹೆಚ್ಚು. ಮಧುಮೇಹ ಇದು ಅನ್ನು ನಿಯಂತ್ರಣದಲ್ಲಿ ಇಡಬೇಕಾಗತ್ತೆ. ಮತ್ತೆ ಅವರ ಮದ್ಯಪಾನವನ್ನು ಕೂಡ ತ್ಯಜಿಸಬೇಕಾಗತ್ತೆ. ವ್ಯಾಯಾಮ ಇದೆಲ್ಲ ಮಾಡೋದ್ರಿಂದ ಜೀವನ ಶೈಲಿಯ ಬದಲಾವಣೆಯಿಂದ ಎಷ್ಟೋ ಮಟ್ಟಿಗೆ ರಕ್ತದೊತ್ತಡವನ್ನು ಕಡಿಮೆ ಮಾಡಲಿಕ್ಕೆ ಸಾಧ್ಯ ಇದೆ. ನಂತರ ಹೆಚ್ಚಿನ ಸಂದರ್ಭ ಬಿ ಪಿ ಜಾಸ್ತಿ ಇದ್ದಾಗ ಅದಕ್ಕೆ ಔಷಧಗಳನ್ನು ಕೊಡ್ತೇವೆ. ನಾಲ್ಕು ವಿಧವಾದಂಥ ಸಾಮಾನ್ಯ ಔಷಧಗಳಿದೆ. ಕ್ಯಾಲ್ಸಿಯಂ ಚಾನಲ್ ಬ್ಲಾಕರ್ಸ್ ಅಂತಿದೆ, ಎ ಸಿ ಇನ್ಹಿಬಿಟರ್ಸ್ ಅಂತಿದೆ. ಇದನ್ನ ವೈದ್ಯರು ನಿರ್ಧರಿಸ್ತಾರೆ ಯಾವ ಸಂದರ್ಭದಲ್ಲಿ ಯಾವುದು ಕೊಡಬೇಕು. ಒಂದು ಮಾತ್ರೆನಾಲೆ ಆಗ್ಬೋದು, ಕೆಲವೊಮ್ಮೆ ಕಾಂಬಿನೇಷನ್ ಅಥವಾ ಎರಡು ಮೂರು ಮಾತ್ರೆಗಳ ಕಾಂಬಿನೇಷನ್ ಬೇಕಾಗ್ಬೋದು. ಅವರ ರಕ್ತದೊತ್ತಡ ಮತ್ತು ಅವರ ಯಾವ ರೀತಿ ಸ್ಪಂದಿಸ್ತಾರೆ ಅನ್ನೋದ್ರ ಮೇಲೆ ಔಷಧಗಳ ಪ್ರಮಾಣವನ್ನು ವೈದ್ಯರು ನಿರ್ಧರಿಸ್ತಾರೆ. ವೈ ಮಾತ್ರೆಗಳನ್ನು ಸರಿಯಾಗಿ ತೆಗೆದುಕೊಳ್ಳುವುದು ಬಹಳ ಮುಖ್ಯ. ಎಷ್ಟೋ ಸಂದರ್ಭದಲ್ಲಿ ಇದರಲ್ಲಿ ಲಕ್ಷಣ ಇಲ್ಲದೆ ಇದ್ದಾಗ ನನಗೆ ಯಾಕೆ ನಾಲ್ಕು ಮಾತ್ರೆ ತಗೋಬೇಕು, ಯಾಕೆ ಮೂರು ಮಾತ್ರೆ ತಗೋಬೇಕು ಅನ್ನುವಂಥ ಒಂದು ಆ ದ್ವಂದ್ವ ರೋಗಿಗಳಲ್ಲಿ ಬರುತ್ತೆ. ಇದರಿಂದಾಗಿ ಎಷ್ಟೋ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಈ ಮಾತ್ರೆ ತಗೊಳ್ಳದೇ ಇದ್ರೂ ನನಗೇನು ಪ್ರಾಬ್ಲಮ್ ಇಲ್ಲ, ತಗೊಂಡಾಗ್ಲೂ ನನಗೇನು ವ್ಯತ್ಯಾಸ ಗೊತ್ತಾಗೋದಿಲ್ಲ ಅಂದ್ಕೊಂಡು ಕೆಲವು ಮಾತ್ರೆಗಳನ್ನ ಬಿಟ್ಟು ರಕ್ತದೊತ್ತಡ Control ಆಗ್ಲಿಕ್ಕೆ ತೊಂದರೆ ಆಗುತ್ತೆ. ಇದರಲ್ಲಿ ಒಂದು ಕುತೂಹಲಕಾರಿಯಾದಂಥ ಒಂದು ವಿಷಯ ಇದೆ ಜಗತ್ತಿನಲ್ಲಿ. ಜಗತ್ತಿನಲ್ಲಿ ಐವತ್ತು ಪರ್ ಶೇಕಡ ಅರ್ಧದಷ್ಟು ಜನರಿಗೆ ತಮಗೆ ರಕ್ತದೊತ್ತಡದ ಪ್ರಾಬ್ಲಮ್ ಇದೆ, ಸಮಸ್ಯೆ ಇದೆ ಅನ್ನುವ ಮಾಹಿತಿ ಕೂಡ ಇರೋದಿಲ್ಲ. ಮ ಅರು ಯಾರಿಗೆ ರಕ್ತದೊತ್ತಡ ಸಮಸ್ಯೆ ಇದೆ ಅನ್ನುವಂಥ ಮಾಹಿತಿ ಇದೆ ಅಂಥವರಲ್ಲಿ ಕೇವಲ ಅರ್ಧದಷ್ಟು ಮಾ ಅಂದ್ರೆ ಐವತ್ತು ಪರ್ಸೆಂಟ್ ಮಾತ್ರ ಚಿಕಿತ್ಸೆಗೆ ಒಳಪಟ್ಟಿರ್ತಾರೆ. ಆ ಐವತ್ತು ಪರ್ಸೆಂಟ್ ಯಾರಿಗೆ doctor ಚಿಕಿತ್ಸೆಯನ್ನು ಕೊಟ್ಟಿರ್ತಾರೋ ಅದರಲ್ಲಿ ಐವತ್ತು ಪರ್ಸೆಂಟ್ ಮಾತ್ರ, ಅಂದ್ರೆ ಅರ್ಧದಷ್ಟು ಜನ ಮಾತ್ರ ಸರಿಯಾಗಿ ಮಾತ್ರೆಗಳನ್ನು ತಗೊಳ್ತಾ ಇರ್ತಾರೆ.
ಆ ಐವತ್ತು ಪರ್ಸೆಂಟಲ್ಲಿ ಅರ್ಧ ಜನರಿಗೆ ಮಾತ್ರ ರಕ್ತದೊತ್ತಡ ಕಂಟ್ರೋಲಲ್ಲಿರುತ್ತೆ. ಇದು ಜಗತ್ತಿನ ಒಂದು, ಇಡೀ ನಮ್ಮ ದೇಶ ಅಥವಾ ನಮ್ಮ ಊರು ಅನ್ನುವಂಥದ್ದಲ್ಲ, ಇಡೀ ಜಗತ್ತಿನಲ್ಲಿ ಇದೊಂದು ಸಾಮಾನ್ಯ ಸ್ಟ್ಯಾಟಿಸ್ಟಿಕ್ಸ್. ರೂಲ್ ಆಫ್ ಫಿಫ್ಟಿ ಅಂತ, ಫಿಫ್ಟಿ ಪರ್ಸೆಂಟ್ ಅಂತ ಹೇಳ್ತೇವೆ. ಅವರಿಗೆ ಇರೋ ನಾಲೆಜು, ತಗೊಳ್ತಾ ಇರೋ ಟ್ರೀಟ್ಮೆಂಟು, ಅಂದರೆ ರಕ್ತದೊತ್ತಡದ ಟ್ರೀಟ್ಮೆಂಟ್ ಎಷ್ಟು ಕಷ್ಟ ಅನ್ನೋದನ್ನು ನಾನು ಈ ಉದಾಹರಣೆ ಮೂಲಕ ಹೇಳ್ತಾ ಇದ್ದೀನಿ. ಎಲ್ಲ ಮಾತ್ರೆ ತಗೊಂಡವರಲ್ಲಿ ಕೂಡ ಅರ್ಧದವರಿಗೆ ಮಾತ್ರ ಸರಿಯಾದ ರೀತಿಯಲ್ಲಿ Control ಇರ್ಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಇಲ್ಲಿ ಚಿಕಿತ್ಸೆಯ ಬಗ್ಗೆ ವೈದ್ಯರು ಮತ್ತು ರೋಗಿ ಇಬ್ಬರು ಸಹಕರಿಸಬೇಕಾಗತ್ತೆ,
ರೂಲ್ ಆಫ್ ಫಿಫ್ಟಿಯನ್ನು ನೋಡಿದಾಗ ನಾವು ಈ ರೀತಿಯ ಕಾರ್ಯಕ್ರಮಗಳನ್ನು ಮಾಡೋದು ತುಂಬ ಮುಖ್ಯ ಆಗತ್ತೆ ಅಂತ ಅನ್ಕೊಳ್ತೀನಿ ಸಮಾಜದಲ್ಲಿ ಅರಿವನ್ನು ಮೂಡಿಸುವಲ್ಲಿ.
ಮುಖ್ಯ ಆಗುತ್ತೆ. ಹೌದು ಹೌದು, ಅರಿವನ್ನು ಮೂಡಿಸುವಲ್ಲಿ ಇದು ಬಹಳ ಮುಖ್ಯ ಅನಿಸ್ತದೆ.
ಒಂದು ಬಾರಿ ಚಿಕಿತ್ಸೆಯನ್ನು ಪ್ರಾರಂಭಿಸಿದ ಮೇಲೆ ಕೆಲವು ರೋಗಿಗಳನ್ನ ನಾವು ನೋಡ್ತೀವಿ, ವರ್ಷಗಟ್ಟಲೆ ವೈದ್ಯರ ಹತ್ರ ಹೋಗಿರೋದೇ ಇಲ್ಲ, ತಗೊಳ್ತಾನೆ ಇರ್ತಾರೆ ಅವರು ಮಾತ್ರೆಯನ್ನ. ಸೊ ಅದು ಎಷ್ಟು ಸರಿ, ಅವರು ಎಷ್ಟು ವರ್ಷಕ್ಕೆ ಅಥವಾ ತಿಂಗಳಿಗೆ ಇಷ್ಟು ನಿಯಮಿತವಾಗಿ ಬರಬೇಕು ಅಂತ ಏನು ರೂಲ್ ಇದೆ, ಏನು ಒಂದು
ಇಲ್ಲ, ಸಾಧಾರಣವಾಗಿ ಏನು ಅಂದರೆ ಈಗಿನ ಇದು ಸಂದರ್ಭ ನಾವೇನು ಹೇಳ್ತೀವಿ, ನೀವು ಅವ್ರ ಮನೆಯಲ್ಲೇ ಬೇಕಾದ್ರೆ ಚೆಕ್ ಮಾಡ್ಕೊಳ್ತಾ ಇರಲಿ. ಅವ್ರ monitor self home monitoring of blood pressure ಅಂತ ಮನೆಯಲ್ಲಿ ಈಗ ಒಂದು ಒಂದೂವರೆ ಸಾವಿರ ರೂಪಾಯಿನಲ್ಲಿ ರಕ್ತದೊತ್ತಡವನ್ನು ಎಲೆಕ್ಟ್ರಾನಿಕ್ ಬಿ ಪಿ ಚೆಕಿಂಗ್ ಉಪಕರಣಗಳು ಬಂದಿದೆ. ಅದನ್ನ ಇಟ್ಕೊಂಡು ಒಂದು ಅವರ ರಕ್ತದೊತ್ತಡ ತಮ್ಮ ಟಾರ್ಗೆಟ್ ಏನು ನೂರ ನಲವತ್ತು ತೊಂಬತ್ತು ಎಷ್ಟು ಸಂದರ್ಭದಲ್ಲಿ ಇದೆ ಅನ್ನೋದನ್ನು ನೋಡ್ಕೋಬೇಕು. ನೋಡ್ಕೋತಾ ಇರೋದು ಬಹಳ ಮುಖ್ಯ. ವೈದ್ಯರ ಬಳಿ ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ಅಥವಾ ಕನಿಷ್ಠ ಒಂದು ನಾಲ್ಕು ಐದು ತಿಂಗಳಿಗಾದರೂ ಒಮ್ಮೆ ತೋರಿಸ್ಕೊಂಡು ಮಾತ್ರೆಗಳ ಪ್ರಮಾಣವನ್ನು ಹೆಚ್ಚು ಅಥವಾ ಕಡಿಮೆ, ಕೆಲವೊಮ್ಮೆ ಜಾಸ್ತಿನೇ ಇರುತ್ತೆ, ಮನೆಯಲ್ಲಿ ಚೆಕ್ ಮಾಡಿದಾಗಲೂ ಕೂಡ ಜಾಸ್ತಿ ಇರುತ್ತೆ, ಆದರೂ ವೈದ್ಯರ ಹತ್ರ ಹೋಗಿರೋದಿಲ್ಲ. ಮಾತ್ರೆ ತಗೋತಾ ಇದ್ದೀನಲ್ಲ, ನಾಳೆ ಕಡಿಮೆ ಆಗ್ಬೋದು, ನಾಡಿದ್ದು ಕಡಿಮೆ ಆಗ್ಬೋದು ಅಂತ ಮುಂದೆ ಹಾಕ್ತಾ ಇರ್ತಾರೆ. ಇದು ತಪ್ಪು. ಈಗ ಹುಡುಗರು ನಾವು ಶಾಲೆಗೆ ಹೋಗ್ತಾ ಇದ್ದೀನಿ, ನಾನು ಪಾಸ್ ಆಗ್ತೀನಿ ಅಂದ್ಕೊಂಡಷ್ಟೇ ತಪ್ಪು ಕಲ್ಪನೆ. ಈ ಶಾಲೆಗೆ ಹೋಗಿದ್ದೀನಿ ಅಂತಂದ ತಕ್ಷಣ ಪಾಸ್ ಆಗಬೇಕು ಅಂತ ಏನಿಲ್ಲ. ನೀವು ಹೋಗಬೇಕು, ಪರೀಕ್ಷೆ ಬರಿಬೇಕು, ಪಾ ಪರೀಕ್ಷೆ ಸರಿ ಬರಿಬೇಕು, ಆವಾಗ ಪಾಸಾಗಿ ಮುಂದೆ ಹೋಗ್ತೀವಿ. ಹಾಗೆಯೇ ನಾವು ಮಾತ್ರೆ ತಗೊಂಡ ತಕ್ಷಣ Control ಆಯಿತು ಅನ್ನುವಂಥದ್ದು ಇರೋದಿಲ್ಲ. ತಗೊಂಡಿದ್ದು Control ಆಗಿದೆಯೋ ಇಲ್ಲ ಅನ್ನೋದನ್ನು ಚೆಕ್ ಮಾಡ್ಕೋಬೇಕು. Control ಆಗದೇ ಇದ್ದರೆ ಮಾತ್ರೆ ಬದಲಾಯಿಸಬೇಕಾಗತ್ತೆ. ಮತ್ತು ಅದರ ಜೊತೆಗೆ ಬೇರೆ ಸಮಸ್ಯೆಗಳು, ಕೊಲೆಸ್ಟ್ರಾಲು, ಹೃದಯಕ್ಕೆ ಸಂಬಂಧಪಟ್ಟ ತೊಂದರೆ, ಕಣ್ಣಿನ ತೊಂದರೆ, ಕಿಡ್ನಿ ತೊಂದರೆ, ಇದನ್ನು ವರ್ಷದಲ್ಲಿ ಒಂದು ಸಲನಾದರೂ ಚೆಕ್ ಮಾಡಿಸ್ಬೇಕಾಗತ್ತೆ. ಹಾಗೆ ಮಾಡೋದ್ರಿಂದ ಯಾವುದೇ ತೊಂದರೆ ರಕ್ತದೊತ್ತಡದಿಂದ ಬಂದಿರೋದನ್ನು ಪ್ರಾರಂಭಿಕ ಹಂತದಲ್ಲಿ ಗುರುತಿಸಿ ಚಿಕಿತ್ಸೆ ಕೊಡಲಿಕ್ಕೆ ಅನುಕೂಲ ಆಗುತ್ತೆ.
ಈ ರಕ್ತದೊತ್ತಡ ಹೇಗೆ ಟ್ರೀಟ್ಮೆಂಟ್ ಕೊಡಬೇಕು ಇದೆಲ್ಲ ನೋಡಿದ್ವಿ. ಕೆಲವು ಸಲ ಕೆಲವು ಪೇಷಂಟ್ಸಿಗೆ ನಮ್ಮಲ್ಲಿ ಬರ್ತಾರೆ, ನೋಡಿದಾಗ ಎಲ್ಲ ವೈದ್ಯರ ಬಳಿ ಹೋದಾಗ ಅವರಿಗೆ ಅಲ್ಲಿ ಜಾಸ್ತಿ ನೂರ ಎಂಬತ್ತು ಬೈ ನೂರು ಬರುತ್ತೆ. ಆ ನಾವು ಇಲ್ಲಪ್ಪ ನೀವು ತೋರಿಸ್ಕೋಬೇಕು ಫಿಸಿಷಿಯನ್ ಹತ್ರ ಅಂತ ಅಂದಾಗ, ಇಲ್ಲ ಮೇಡಮ್ ನಮಗೆ doctor ಹತ್ರ ಬಂದಾಗ ಮಾತ್ರ ಜಾಸ್ತಿ ಇರುತ್ತೆ, ನಮಗೆ ಆಸ್ ಆಸ್ಪತ್ರೆಗೆ ಬಂದ ತಕ್ಷಣ ಭಯ ಆಗುತ್ತೆ ಅಂತ ಹೇಳ್ತಾರೆ. ಅಂಥವ್ರು ಏನು ಅದು ಮತ್ತು ಅದನ್ನು ಹೇಗೆ ನಿಭಾಯಿಸಬೇಕು ನಾವು?
ಮಾಡಿ ಇದನ್ನು ನಾವು ವೈಟ್ ಕೋಟ್ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ. ವೈಟ್ ಕೋಟ್ ಅಂದರೆ doctor ವೈಟ್ ಕೋಟ್ ಹಾಕ್ತಾರಲ್ಲ, doctor ನೋಡಿದ ತಕ್ಷಣ ಅಥವಾ ಆಸ್ಪತ್ರೆಯ ವಾತಾವರಣ, ವೈದ್ಯರ ಬಿಗು ಮುಖ, ಈ ರೀತಿ ಕೆಲವೊಂದು ಸಂದರ್ಭದಲ್ಲಿ ಆಗ್ಬೋದು. ಅದನ್ನು ವೈಟ್, ಇದು ಒಂದು ರೆಕಗ್ನೈಸ್ಡ್ ಇದು ಪ್ರಾ ಸಮಸ್ಯೆ, ವೈಟ್ ಕೋಟ್ ಹೈಪರ್ ಟೆನ್ಷನ್ ಅನ್ನೋದು. ಈ ವೈಟ್ ಕೋಟ್ ಹೈಪರ್ ಟೆನ್ಷನ್ ಅನ್ನೋದನ್ನು ನಾವು ಪತ್ತೆ ಹಚ್ಚಬೇಕಾದ್ರೆ ಕೆಲವೊಂದು ಸಂದರ್ಭದಲ್ಲಿ ವೈ ಮನೆಯಲ್ಲಿ ಕ ಸರಿ ಇರುತ್ತೋ ಇರಲೋ ಅದು ನಮ್ಗೆ ಗೊತ್ತಿರೋದಿಲ್ಲ. ಆವಾಗ ಅವರು ಮನೆಯಲ್ಲಿ ಹೋಮ್ ಬಿ ಪಿ ಮಾನಿಟರಿಂಗ್ ಅಂತ ಮಾಡ್ಕೋಬೇಕು. ನಾನು ಹೇಳಿದ್ನಲ್ಲ, ಈ ಕೆಲವು ಬಿ ಪಿ ಚೆಕ್ ಮಾಡುವಂಥ ಉಪಕರಣಗಳು ಸಿಗುತ್ತೆ, ಅದರಲ್ಲಿ ಮನೆಯಲ್ಲಿ ಚೆಕ್ ಮಾಡಿಕೊಂಡು ಅದನ್ನು ರೆಕಾರ್ಡ್ ಮಾಡಬೇಕು. ಸುಮ್ಮನೆ ನಾನು ತೋರಿಸ್ದೆ ನಾರ್ಮಲ್ ಇತ್ತು ಅನ್ನುವಂಥದ್ದು ಮಾಡಬಾರ್ದು. ಸಮಯ, ತಾರೀಕು ಇದೆಲ್ಲ ಬರೆದು ಬಿ ಪಿ ಎಷ್ಟಿತ್ತು ಅಂತ ಬರೆದು ಅದನ್ನು ವೈದ್ಯರಿಗೆ ತಂದು ತೋರಿಸ್ಬೇಕು. ವೈದ್ಯರು ಕೂಡ ಬೇರೆ ಒಂದು ಪರೀಕ್ಷೆ ಮಾಡ್ಬೋದು, ಅದಕ್ಕೆ ಎ ಬಿ ಪಿ ಎಮ್ ಅಂತ ಹೇಳ್ತೀವಿ, ಅಂದರೆ ಆ್ಯಂಬುಲೇಟರಿ BloodPressure Monitoring ಅಂತ. ಏನು ಬಿ ಪಿ ಕಫ್ ಇದೆ ಅದನ್ನು ಕಟ್ಬಿಟ್ಟು ಒಂದು ಮೆಷಿನ್ ಇರುತ್ತೆ, ಅದು ಅವ್ರ ದೇಹದಲ್ಲಿ ಅವ್ರ ಸೊಂಟಕ್ಕೆ ಕಟ್ಟಿರ್ತೇವೆ. ಇಪ್ಪತ್ನಾಲ್ಕು ಗಂಟೆ ಅದು ಬಿ ಪಿ ಚೆಕ್ ಮಾಡ್ತಾ ಹೋಗುತ್ತೆ. ಪ್ರತಿ ಹದಿನೈದು ನಿಮಿಷಕ್ಕೊಂದ್ಸಲ ಬಿ ಪಿ ಚೆಕ್ ಮಾಡ್ತಾ ಹೋಗುತ್ತೆ.
ಅವ್ರ ಮನೇಲಿರ್ಬೇಕಾದ್ರು.
ಮನೆಯಲ್ಲೇ ಇರಬೇಕಾಗ ಇಟ್ಕೋಬೋದು, ಮನೆಯಲ್ಲಿ ಇಟ್ಕೋಬೋದು. ಆ ಇಪ್ಪತ್ನಾಲ್ಕು ಗಂಟೆ ಆದ ನಂತರ ನಾವು ಅದರ ರೆಕಾರ್ಡಿಂಗ್ಸ್ನ ಚೆಕ್ ಮಾಡ್ತೀವಿ. ಚೆಕ್ ಮಾಡಿದಾಗ ಮನೆಯಲ್ಲಿ ಬಿ ಪಿ ನಾರ್ಮಲ್ ಇತ್ತಾ, ಆಸ್ಪತ್ರೆಯಲ್ಲಿ ಜಾಸ್ತಿ ಇತ್ತಾ, ಇದು ನಮಗೆ ಗೊತ್ತಾಗ್ತದೆ. ಆವಾಗ ವೈಟ್ ಕೋಟ್ ಹೈಪರ್ ಟೆನ್ಷನನ್ನು ಪತ್ತೆ ಹಚ್ಚೋದು ಸುಲಭ. ವೈಟ್ ಕೋಟ್ ಹೈಪರ್ ಟೆನ್ಷನ್ ಪತ್ತೆ ಹಚ್ಚಲಿಕ್ಕೆ ವೈದ್ಯರು ಮಾಡುವಂಥ ಪರೀಕ್ಷೆ ಎ ಬಿ ಪಿ ಎಮ್. ಮನೆಯಲ್ಲೇ ಸುಲಭವಾಗಿ ಮಾಡಬೇಕು ಮಾಡ್ಬೋದಾದಂಥದ್ದು ಹೋಮ್ ಬಿ ಪಿ ಮಾನಿಟರಿಂಗ್. ಅವರೇ ಚೆಕ್ ಮಾಡ್ಕೊಂಡು ನೋಡ್ಕೊಂಡ್ರೆ ಗೊತ್ತಾಗುತ್ತೆ. ಆದರೆ ಅದನ್ನು ಕನ್ಫರ್ಮ್ ಮಾಡಬೇಕಾದ್ರೆ ನಾವು ಎ ಬಿ ಪಿ ಎಮ್ ಅನ್ನುವಂಥ ಪರೀಕ್ಷೆಯನ್ನು ಮಾಡಬೇಕು. ಆದರೂ ಕೂಡ ಪ್ರತಿ ಆ ಸಂದರ್ಭದಲ್ಲಿ ಬಿ ಪಿ ಜಾಸ್ತಿ ಆಗ್ತಾ ಇದ್ದರೆ ಅದರಿಂದನೂ ಕೂಡ ತೊಂದರೆ ಆಗೋ ಸಾಧ್ಯತೆ ಇರುತ್ತೆ. ಅದಕ್ಕೂ ಕೂಡ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಅಥವಾ ಈ ರಗ್ ಜೀವನ ಶೈಲಿಯ ಬದಲಾವಣೆಗಳನ್ನು ಅಳವಡಿಸ್ಕೊಳ್ಬೇಕಾಗತ್ತೆ. ಅದು
ಮತ್ತೊಂದು ಕಲ್ಪನೆನೋ ಅಥವಾ ವಾಸ್ತವನೇ ಹೌದು, ಉಪ್ಪಿನಂಶ ಅದ್ರ ಬಗ್ಗೆ ಸರಿಯಾದ ಮಾಹಿತಿ ಜನಕ್ಕೆ ಇರೋದಿಲ್ಲ. ಕಡಿಮೆ ತಗೋಬೇಕಾ, ಪೂರ್ಣ ನಿಲ್ಲಿಸ್ಬೇಕಾ, ಅಥವಾ ಸ್ವಲ್ಪ ತಗೋಬೇಕಾ ಬಿ ಪಿ ಇರೋರಲ್ಲಿ?
ಇನ್ನು ಸಾಧಾರಣ ಡಬ್ಲ್ಯೂ ಎಚ್ ಒ ಹೇಳೋ ಪ್ರಕಾರ ನಿಮ್ಮ ದೇಹದಲ್ಲಿ ಎರಡು ಇಡೀ ದಿವಸಕ್ಕೆ ಎರಡು ಗ್ರಾಮ್ನಷ್ಟು ಉಪ್ಪು ಬಳಕೆ ಮಾಡೋದು ಮಾಡಬೇಕು ಅಂತ ಹೇಳ್ತೀವಿ ನಾವು ಡೈ ಹೈಪರ್ ಬಿ ಪಿ ಇರೋ ಪೇಷಂಟ್ಸಿಗೆ. ಅಂದರೆ ನಾವು ಮೇಲು ಕಡೆಯಿಂದ ಉಪ್ಪು ಹಾಕೋದು, ಕೆಲವರು ಅಡುಗೆ ಮಾಡಬೇಕಾದ್ರೆ ಅನ್ನ ಬೇಯಿಸ್ಲಿಕ್ಕೆ ಕೂಡ ಉಪ್ಪು ಹಾಕ್ತಾರೆ, ಅಡುಗೆ ಮೇಲೆ ಉಪ್ಪು ಅಡುಗೆಗೆ ಉಪ್ಪು ಹಾಕ್ತಾರೆ, ಊಟ ಮಾಡಬೇಕಾದ್ರೆ ಅದನ್ನು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ತಿಂತಾರೆ. ಇದು ಮತ್ತು ಸಾಲ್ಟ್ ಇರುವಂಥ ಕೆಲವು ತಿಂಡಿಗಳು, ಕುರುಕುಲು ತಿಂಡಿಗಳು ಈ ಥರದ್ದೆಲ್ಲ ತಿಂದಾಗ ಸಾಲ್ಟ್ ಜಾಸ್ತಿ ಆಗುತ್ತೆ. ಇವು ಅನ್ ಇನ್ವಿಸಿಬಲ್ ಸಾಲ್ಟ್ ಅನ್ನೋದು ನಮ್ಮ ದೇಹದಲ್ಲಿ ಸುಮಾರು ಆರು ಗ್ರಾಮ್ವರೆಗೂ ಹೋಗ್ತದೆ. ಸೊ ಪೂರ್ತಿ ಚಪ್ಪೆ ಎಲ್ಲವನ್ನೂ ಚಪ್ಪೆ ತಗೊಳ್ಬೇಕು ಅಂತ ನಾವು ಹೇಳೋದಿಲ್ಲ. ಅಡಿಗೆಗೆ ಹಾಕು ಸ್ವಲ್ಪ ನಿಮ್ಮ ಮಿತವಾಗೇ ಹಾಕಿ, ಮೇಲುಪ್ಪನ್ನು ಹಾಕೋದನ್ನು ನಿಲ್ಲಿಸಿ. ಒಂದು ದೇಹದಲ್ಲಿ ಒಂದು ದಿವಸಕ್ಕೆ ಒಂದು ಎರಡು ಗ್ರಾಮ್ ಉಪ್ಪು ಒಬ್ಬ ವ್ಯಕ್ತಿಗೆ ಬರುವಷ್ಟು ರೀತಿಯಲ್ಲಿ ಉಪ್ಪಿನ ನಿಯಂತ್ರಣ ಇರಬೇಕು. ಮತ್ತು ಸಾಧಾರಣವಾಗಿ ಉಪ್ಪಿನ ತಿಂಡಿಗಳು, ಉಪ್ಪಿನಿಂದ ಕರೆದಂಥ ತಿಂಡಿಗಳು, ಕುರುಕುಲು ಈ ಥರದನ್ನೆಲ್ಲ ತಿನ್ನೋದನ್ನು ಕಡಿಮೆ ಮಾಡಬೇಕಾಗತ್ತೆ.
ಹಾಂ, ಹೌದು.
ಚಿಪ್ಸು ಈ ಥರದ್ದೆಲ್ಲ.
ಇತ್ತೀಚೆಗೆ ಸ್ಟ್ರೆಸ್ ಅಂದರೆ ಒತ್ತಡ ಅನ್ನುವಂಥದ್ದು ಎಲ್ಲ ಕಡೆ ತುಂಬ ಜಾಸ್ತಿ ಆಗಿದೆ.
ಮಾನಸಿಕ
ಮಾನಸಿಕ ಒತ್ತಡ ಅಂದರೆ ಎಲ್ಲ ಆಧುನಿಕ ಜಗತ್ತು, ಎಲ್ಲರೂ ಓಡ್ತಾ ಇದ್ದಾರೆ, ನಾವು ಓಡಬೇಕು ಅಂತ. ಈ ಒತ್ತಡ ಮತ್ತು ಮಾನಸಿಕ ಒತ್ತಡ ಮತ್ತು ಹೈಪರ್ ಟೆನ್ಷನ್ಗೆ ಏನು ಸಂಬಂಧ ಇದೆ?
ಇದರಿಂದ ಮನಸ್ಸು, ಇದು ನೀವೇ ಹೇಳಬೇಕು, ನೀವೇ ಇದರಲ್ಲಿ ತಜ್ಞರು. ಈ ಮಾನಸಿಕ ಒತ್ತಡ ಈ ದೇಹದಲ್ಲಿ ಮಾನ ದೇಹದಲ್ಲಿ ಅನೇಕ ಹಾರ್ಮೋನ್ಗಳ ವ್ಯತ್ಯಾಸವನ್ನು ಉಂಟು ಮಾಡುತ್ತೆ. ಈ ಸ್ಟ್ರೆಸ್ ಹಾರ್ಮೋನ್ ಕಾರ್ಟಿಕೋಸ್ಟಿರಾಯ್ಡ್ಸ್ ಅನ್ನೋದನ್ನು ಉತ್ಪತ್ತಿ ಜಾಸ್ತಿ ಆಗುತ್ತೆ ಆ ಸ್ಟ್ರೆಸ್ ಸಂದರ್ಭದಲ್ಲಿ, ಅದರಿಂದಾಗಿ ರಕ್ತದೊತ್ತಡ ಜಾಸ್ತಿ ಆಗೋ ಸಂದರ್ಭ ಇರುತ್ತೆ. ಹಾಗಾಗಿ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳೋದು, ಕನಿಷ್ಠ ದಿವಸಕ್ಕೆ ಆರರಿಂದ ಏಳು ಗಂಟೆಯಷ್ಟು ನಿದ್ದೆ ಮಾಡೋದು, ಇದು ಬಹಳ ಮುಖ್ಯ. ಇದರಿಂದಾಗಿ ಆರೋಗ್ಯ ಮತ್ತು ರಕ್ತದೊತ್ತಡವನ್ನು ಸಹಜ ಸ್ಥಿತಿನಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಇದನ್ನು ನೀವು ಯಾವ ನೀವು ಯಾವ ರೀತಿ ಇದಕ್ಕೆ ಸಲಹೆ ಕೊಡ್ತೀರಿ? ಅದು ಮಾನಸಿಕ ಒತ್ತಡವನ್ನು ಇದು ಮಾಡಲಿಕ್ಕೆ. ಅದೇ ರೀತಿಯಲ್ಲಿ ಜನರಿಗೆ ಯಾವ ಒಳ್ಳೆಯ ಹವ್ಯಾಸ, ಓದುವುದು, ಸಂಗೀತ, ವ್ಯಾಯಾಮ, ಈ ಥರ ಈ ಕಡೆ ಗಮನ ಹರಿಸಿದಾಗ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಅದರಿಂದ ಕೂಡ ಬಿ ಪಿ ಸಹಜ ಸ್ಥಿತಿಗೆ ತರಲಿಕ್ಕೆ ಸಹಾಯ ಆಗುತ್ತೆ.
ಸೊ ಒತ್ತಡ ನಿರ್ವಹಣೆ ಕೂಡ ಒಂದು ತುಂಬ ಮುಖ್ಯ.
ಬಹಳ ಮುಖ್ಯ, ಬಹಳ ಮುಖ್ಯ.
ಇಷ್ಟೆಲ್ಲ ಬಿ ಪಿ ಬಗ್ಗೆ, ಹೈಪರ್ ಟೆನ್ಷನ್, ಅಧಿಕ ರಕ್ತದೊತ್ತಡ ಮಾತಾಡಿದ್ವಿ. ಈಗ ಯಾರಿಗಾರು ಒಬ್ಬರಿಗೆ ಕುಟುಂಬದಲ್ಲಿ ನಮ್ಮ ಅಪ್ಪನಿಗೆ ತುಂಬ ಚಿಕ್ಕ ವಯಸ್ಸಿಗೆ ಹೈಪರ್ ಟೆನ್ಷನ್ ಬಂದಿತ್ತು, ನನಗೆ ಬರಬಾರ್ದು ಅಂದರೆ ನಾನು ಯಾವ ರೀತಿ ಅದನ್ನು ಪ್ರಿವೆನ್ಷನ್ ಮಾಡಬೇಕು ಅನ್ನೋದನ್ನು ಕೇಳಿದರೆ ನಾವು ಯಾವ ರೀತಿ ಅವರಿಗೆ ಸಲಹೆ ಕೊಡಬೇಕು?
ಹೌದು. ಒಂದು ನಾನು ಬರೋದಕ್ಕಿಂತ ಮುಂಚೆ ಮಾಡುವಂಥ ಮುನ್ನೆಚ್ಚರಿಕೆ ಅಂದರೆ ಒಂದು ದೇಹದ ರ ತೂಕವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು, ಒಬೆಸಿಟಿ ಅಂದರೆ ಬೊಜ್ಜು ಬರದೇ ಇದ್ದ ಹಾಗೆ ನೋಡ್ಕೊಳ್ಳೋದು, ಸರಿಯಾದ ಪ್ರಮಾಣದಲ್ಲಿ ವ್ಯಾಯಾಮ, ಧೂಮ್ರಪಾನ ಅದನ್ನು ಪೂರ್ತಿ ಬಿಡುವುದು, ಮದ್ಯಪಾನವನ್ನು ಕಡಿಮೆ ಮಾಡುವುದು ಮತ್ತು ವ್ಯಾಯಾಮ ನಿಗದಿತ ಪ್ರಮಾಣದಲ್ಲಿ ದಿವಸ ವ್ಯಾಯಾಮ ಮಾಡುವುದು, ಉಪ್ಪಿನ ಅಂಶವನ್ನು ಕಡಿಮೆ ಮಾಡುವುದು, ಎಣ್ಣೆ ಸಂಸ್ಕೃತ ಆಹಾರ ಇದನ್ನು ಸಾಕಷ್ಟು ಕಡಿಮೆ ಮಾಡುವುದು ಆಹಾರದಲ್ಲಿ, ಇದು ಬಹಳ ಮುಖ್ಯ. ಇದನ್ನು ನಾವು ಮಾಡಿಫೈಯಬಲ್ ರಿಸ್ಕ್ ಫ್ಯಾಕ್ಟರ್ ಅಂತೇವೆ. ಅಂದರೆ ನಾವು ನಮ್ಮಲ್ಲಿ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇದೆ. ಈಗ ನಮ್ಮ ತಂದೆ ತಾಯಿಯವರಿಗೆ ಅಥವಾ ಅನುವಂಶಿಕವಾಗಿ ಬಿ ಪಿ ಬಂದಾಗ ಅದನ್ನು ನಾವು ಬದಲಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ, ಅದು ನಾನ್ ಮಾಡಿಫೈಯಬಲ್ ರಿಸ್ಕ್ ಫ್ಯಾಕ್ಟರ್, ಅದನ್ನು ನಾವು ಬದಲಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇದನ್ನು ನಾವು ಖಂಡಿತ ಬದಲಾಯಿಸ್ಲಿಕ್ಕೆ ಸಾಧ್ಯ ಇದೆ, ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಮುನ್ನೆಚ್ಚರಿಕೆಯನ್ನು ಈ ರೀತಿ ವಹಿಸೋದ್ರಿಂದ ಸರಳ ಉಪಾಯಗಳಿಂದ ಬಿ ಪಿ ಬರೋದನ್ನು ತಡೆಗಟ್ಬೋದು.
ಈ ನೇಚರ್ ವರ್ಸಸ್ ನರ್ಚರ್ ಅಂತ ಹೇಳ್ತಾರೆ, ಪ ಏನು ನಮಗೆ ಬಂದಿದೆ ಅದನ್ನು ನಾವು ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ, ಸುತ್ತಮುತ್ತಲಿನ ಪರಿಸರದ.
ನರ್ಚರ್ ಇದು ನಾವು ಹೌದು ಬದಲಾಯಿಸ್ಲಿಕ್ಕಾಗಲ್ಲ, ಪರಿಸರವನ್ನು ಖಂಡಿತ ಬದಲಾಯಿಸ್ಬೋದು.
ಸರ್, ತುಂಬ ಚೆನ್ನಾಗಿ ವಿವರವಾಗಿ ನೀವು ನಮಗೆ ಈ ಅಧಿಕ ರಕ್ತದೊತ್ತಡದ ಬಗ್ಗೆ ಹೇಳಿದ್ದೀರಾ. ಕಡೆಯದಾಗಿ ನಮ್ಮ ವೀಕ್ಷಕರಿಗೆ ಯಾವ ರೀತಿಯ ಒಂದು ಸಂದೇಶವನ್ನು ಇದರ ಬಗ್ಗೆ ನೀಡೋದಕ್ಕೆ ಇಷ್ಟಪಡ್ತೀರಾ?
ಈ ರಕ್ತದೊತ್ತಡ ಅಥವಾ ಹೈಪರ್ ಟೆನ್ಷನ್ ಅನ್ನೋದು ಬಹಳ ಮುಖ್ಯವಾದ ಸಮಸ್ಯೆ. ಇವತ್ತು ಜಗತ್ತಿನ ಎಲ್ಲ ದೇಶಗಳಲ್ಲಿ, ಎಲ್ಲ ಗ್ರಾಮೀಣ ಪ್ರದೇಶ ಇರ್ಬೋದು, ನಗರ ಪ್ರದೇಶದಲ್ಲಿ ಇನ್ನೂ ಜಾಸ್ತಿ ಪ್ರಮಾಣದಲ್ಲಿರ್ಬೋದು, ಮೂರರಲ್ಲಿ ಒಬ್ಬರಿಗೆ ಅಡಲ್ಟ್ ಪಾಪ್ಯುಲೇಷನ್ ವಯಸ್ಕರಲ್ಲಿ ರಕ್ತದೊತ್ತಡದ ಸಮಸ್ಯೆ ಇದೆ. ಮುಖ್ಯ ನೀವು ಮುಂಚೆ ನಲವತ್ತು, ಐವತ್ತು, ಅರವತ್ತು ವರ್ಷದಲ್ಲಿ ಬರ್ತಾ ಇರುವಂಥ ಕಾಯಿಲೆ ಈಗ ಮೂವತ್ತು, ಮೂವತ್ತೈದು, ನಲವತ್ತು ವರ್ಷಕ್ಕೆ ಬರುವಂಥ ಇದು ಕಾಣಿಸ್ತಾ ಇದೆ. ಹಾಗಾಗಿ ಜೀವನ ಶೈಲಿಯ ಸರಿಯಾದ ನಿರ್ವಹಣೆ, ನಿಯಮಿತ ಸಂದರ್ಭದಲ್ಲಿ ಪರೀಕ್ಷೆ, ಬಿ ಪಿ ಇದೆ ಅಂತ ಕಂಡು ಬಂದಲ್ಲಿ ಅದಕ್ಕೆ ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ, ಮನೆಯಲ್ಲಿ ಅದರ ನಿರ್ವಹಣೆ, ಇದು ಬಹಳ ಮುಖ್ಯ. ಯಾವುದೇ ರೀತಿಯ ತೊಂದರೆಗೆ ಅಥವಾ ರೋಗ ಲಕ್ಷಣಕ್ಕೆ ಕಾಯುವುದು ಬಹಳ ತಪ್ಪು. ಯಾವುದೇ ರೀತಿಯ ರೋಗ ಲಕ್ಷಣ ಕಾಯಿಲೆ ರಕ್ತದೊತ್ತಡದಲ್ಲಿ ಬರುವುದು ತೊಂದರೆ ಆದ ಮೇಲೆ ಬರುತ್ತದೆ. ಹಾಗಾಗಿ ಆ ಆಗುವ ಸಂದರ್ಭವನ್ನು ನಾವು ತಪ್ಪಿಸಬೇಕು. ಹಾಗಾಗಿ ಮೊದಲೇ ನಾವು ಅದಕ್ಕೆ ಮುನ್ನೆಚ್ಚರಿಕೆಯನ್ನು ವಹಿಸಬೇಕು. ಇದು ಬಹಳ ಮುಖ್ಯವಾದದ್ದು. ಮಾತ್ರೆಯನ್ನು ವೈದ್ಯರು ಸಜೆಸ್ಟ್ ಮಾಡಿದರೆ ಖಂಡಿತ ಮಾತ್ರೆಗಳನ್ನು ತೆಗೆದುಕೊಳ್ಳಿ. ಮಾತ್ರೆಯಿಂದ ನನಗೇನೋ ತೊಂದರೆ ಆಗುತ್ತೆ ಅನ್ನೋಂಥ ಭಯ ಬೇಡ, ಅಥವಾ ಮಾತ್ರೆಯಿಂದ ಪ್ರಾಬ್ಲಮ್ ತೊಂದರೆ ಆಗುತ್ತೆ ಅನ್ನೋ ಭಯ ಬೇಡ. ಆ ಮಾತ್ರೆಗಳ ಚೆನ್ನಾಗಿ ರಕ್ತದೊತ್ತಡವನ್ನು ನಿಯಂತ್ರಿಸಿ ತೊಂದರೆಗಳಾಗೋದನ್ನು ತಪ್ಪಿಸುವ ರೀತಿಯಲ್ಲೇ ಮಾತ್ರೆಗಳಿರುತ್ತೆ.
ಜೀವನ ಶೈಲಿಯ ಬದಲಾವಣೆಯಿಂದ ಎಷ್ಟೋ ಅನುಕೂಲ ಇದಿರುತ್ತೆ ಆಗುವ ಸಾಧ್ಯತೆ ಇದೆ. ಎಲ್ಲವನ್ನೂ ಒಟ್ಟಾಗಿ ನಿರ್ವಹಿಸೋದ್ರಿಂದ ಇದರಿಂದ ಆಗುವ ಪರಿಣಾಮವನ್ನು ನಾವು ತಪ್ಪಿಸಬೇಕು. ವಿಶ್ವ ಆರೋಗ್ಯ ಸಂಸ್ಥೆ ಏನು ಹೇಳುತ್ತೆ ಅಂತಂದರೆ, ಎರಡು ಸಾವಿರದ ಮೂವತ್ತರ ವೇಳೆಗೆ ನಾವು ಈ ಮೂವತ್ತು ಪರ್ಸೆಂಟ್ ಏನು ಹೈಪ ರಕ್ತದೊತ್ತಡದ ಇದಿದೆ, ಆ ಮೂವತ್ತು ಪರ್ಸೆಂಟನ್ನು ಕನಿಷ್ಠ ಇಪ್ಪತ್ತು ಪರ್ಸೆಂಟಿಗೆ ಅಂದರೆ ಹತ್ತು ಪರ್ಸೆಂಟ್ ಕಡಿಮೆ ಮಾಡಬೇಕು ಅನ್ನುವಂಥ ಒಂದು ಗುರಿಯನ್ನು ವಿಶ್ವ ಆರೋಗ್ಯ ಸಂಸ್ಥೆ ಕೂಡ ಜಗತ್ತಿಗೆ ನೀಡಿದೆ. ಆ ನಿಟ್ಟಿನಲ್ಲಿ ಎಲ್ಲರೂ ನಾವು ಪ್ರಯತ್ನಿಸಿದಾಗ ಮಾತ್ರ ಇದು ಸಾಧ್ಯ. ಈ ಅವಕಾಶ ನನಗೆ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಈ ಕಾರ್ಯಕ್ರಮಗಳು ಯಶಸ್ವಿಯಾಗಲಿ, ಜನರನ್ನು ತಲುಪಲಿ, ಆರೋಗ್ಯದ ಮಾಹಿತಿ ಎಲ್ಲರಿಗೂ ಹರಡಲಿ ಅಂತ ಆಶಿಸ್ತಾ ಮತ್ತೊಮ್ಮೆ ನಿಮಗೆ ಧನ್ಯವಾದವನ್ನು ಸಮರ್ಪಿಸ್ತೇನೆ.
ಸರಿ, ವಿಶ್ವ ಆರೋಗ್ಯ ಸಂಸ್ಥೆಯ ಏನು ಗುರಿ ಇದೆ ಅದನ್ನು ತಲುಪುವಲ್ಲಿ ನಮ್ಮ ಭಾರತೀಯ ವೈದ್ಯಕೀಯ ಸಂಘ ಶಿವಮೊಗ್ಗದ ಒಂದು ಪ್ರಯತ್ನ ಇದು, ಹೆಜ್ಜೆ ಇದು.
ವೈದ್ಯಕೀಯ ಖಂಡಿತ ಒಳ್ಳೆಯ ಪ್ರಯತ್ನ, ಖಂಡಿತ ಒಳ್ಳೆಯ.
ನಿಮ್ಮ ಅಮೂಲ್ಯ ಸಮಯವನ್ನು ನಮಗೆ ನೀಡಿದ್ದೀರಾ, ವಂದನೆಗಳು ಸರ್.
ನಮಸ್ಕಾರ, ನಮಸ್ತೆ.